ಸ್ನೇಹಿತರೆ, ನಾಳೆ ಮಾರ್ಚ್ ಹದಿನಾಲ್ಕನೇ ತಾರೀಕು ಶುಕ್ರವಾರದ ದಿನ. ಈ ದಿನ ಪರಮ ಪವಿತ್ರವಾದಂತಹ ದಿನ, ಲಕ್ಷ್ಮೀ ದೇವಿ ಜಯಂತಿ ಕೂಡ ಇದೆ. ಹಾಗೆಯೇ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಈ ದಿನ ಪಾಲ್ಗುಣ ಪೌರ್ಣಮಿ, ಹೋಳಿ ಹಬ್ಬ ಕೂಡ ಇದೆ ಸ್ನೇಹಿತರೆ. ಈ ದಿನ ಸ್ನಾನ ಮಾಡುವ ನೀರಿನಲ್ಲಿ ಈ ಮೂರು ಪದಾರ್ಥಗಳನ್ನು ಸೇರಿಸ್ಬಿಟ್ಟು ಸ್ನಾನವನ್ನು ಮಾಡಬೇಕಾಗತ್ತೆ. ಈ ಮೂರು ಪದಾರ್ಥಗಳನ್ನು ಬೆರೆಸಿ ನಾವು ಸ್ನಾನ ಮಾಡೋದ್ರಿಂದ ನಮಗಿರುವಂಥ ಗ್ರಹ ದೋಷಗಳು ನಿವಾರಣೆ ಆಗುತ್ತೆ, ದೃಷ್ಟಿದೋಷ, ನರದೋಷಗಳು ನಿವಾರಣೆ ಆಗುತ್ತೆ. ಹಾಗೆಯೇ ಜಾತಕದಲ್ಲಿ ಏನಾದರೂ ದೋಷ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಸಂತಾನ ಪ್ರಾಪ್ತಿ ಯೋಗ ಇಲ್ಲ ಅಂದ್ರೂ ಸಂತಾನ ಪ್ರಾಪ್ತಿ ಯೋಗ ಆಗತ್ತೆ. ಹಾಗೆಯೇ ವಿವಾಹ ಭಾಗ್ಯ ಇನ್ನೂ ನಿಮಗೆ ಸಿಕ್ಕಿಲ್ಲ ಅಂತಂದರೆ ಖಂಡಿತವಾಗಿಯೂ ಈ ಪ್ರಕಾರದಲ್ಲಿ ನೀವು ಸ್ನಾನವನ್ನು ಮುಗಿಸೋದ್ರಿಂದ ಶೀಘ್ರದಲ್ಲಿ ನಿಮಗೆ ವಿವಾಹ ಭಾಗ್ಯ ಕೂಡ ಲಭಿಸುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ದೇಹದಲ್ಲಿರುವಂಥ ದಾರಿದ್ರ್ಯ, ನಿಮ್ಮ ಮನೆಯಲ್ಲಿ ಇರುವಂಥ ದಾರಿದ್ರ್ಯ ಎರಡನ್ನ ಕೂಡ ನಿವಾರಣೆ ಮಾಡ್ಕೊಳ್ಬೋದು. ನಾನಿವತ್ತು ತಿಳಿಸ್ಕೊಡುವಂಥ ಈ ಚಿಕ್ಕ ಚಿಕ್ಕ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ಸಾಕು. ಯಾವುದೇ ರೀತಿ ಹೆಚ್ಚು ಹಣ ಏನೂ ಖರ್ಚಾಗೋದಿಲ್ಲ ಸ್ನೇಹಿತರೆ. ಮನೆಯಲ್ಲಿರೋ ಪದಾರ್ಥದಿಂದನೇ ನಾವು ಒಂದಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಮಗಿರುವಂಥ ಕಷ್ಟಗಳೆಲ್ಲವೂ ದೂರವಾಗುತ್ತೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಇಂತಹ ಪರಮ ಪವಿತ್ರವಾದಂತಹ ದಿನ ಮತ್ತೊಂದಿಲ್ಲ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ತಿಳಿಸ್ತಾರೆ, ಪಂಡಿತರು ಕೂಡ ತಿಳಿಸ್ತಾರೆ ಸ್ನೇಹಿತರೆ. ಯಾಕಂದರೆ ಶುಕ್ರವಾರದ ದಿನ ಮಹಾಲಕ್ಷ್ಮಿ ಜಯಂತಿ ಬಂದಿರೋದೇ ವಿಶೇಷ. ಈ ಪಾಲ್ಗುಣ ಪೌರ್ಣಮಿ ದಿನ ಮಹಾಲಕ್ಷ್ಮಿ ಕ್ಷೀರಸಾಗರದಿಂದ ಜನ್ಮ ತಾಳಿದಳು ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ತಾರೆ ಸ್ನೇಹಿತರೆ. ಅಭಯ ಹಸ್ತವನ್ನು ನೀಡುತ್ತಾ ಕನಕರಾಶಿಯನ್ನು ಚೆಲ್ಲುತ್ತಾ ಆ ತಾಯಿಯ ಜನನವಾಯಿತು ಅಂತಲೇ ಹೇಳಲಾಗುತ್ತೆ. ಈ ದಿನ ಆ ತಾಯಿಯನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸೋದ್ರಿಂದ ಸಕಲ ಕಷ್ಟಗಳು ಕೂಡ ನಿವಾರಣೆಯಾಗುತ್ತೆ, ಸಕಲ ದೋಷಗಳು ಕೂಡ ನಿವಾರಣೆಯಾಗುತ್ತೆ. ತಾಯಿಯ ಅನುಗ್ರಹ ಒಂದಿತ್ತು ಅಂದರೆ ಜೀವನದಲ್ಲಿ ನಾವು ಹಿಂದೆ ತಿರುಗಿ ನೋಡುವಂಥದ್ದೇ ಇರೋದಿಲ್ಲ. ಕಷ್ಟಗಳೆಲ್ಲವೂ ಸಂಪೂರ್ಣವಾಗಿ ದೂರವಾಗುತ್ತೆ. ಹಣ, ಅದೃಷ್ಟ, ಐಶ್ವರ್ಯದ ಕೊರತೆ ಇರೋದಿಲ್ಲ. ತಾಯಿಯನ್ನು ಭಕ್ತಿ ಶ್ರದ್ಧೆಯಿಂದ ಯಾರೆಲ್ಲ ಈ ದಿನ ಪೂಜಿಸ್ತಾರೋ ಅಂಥವರಿಗೆ ಸಕಲ ಕೋಟಿ ಪುಣ್ಯ ಫಲಗಳು ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಈ ದಿನ ಗ್ರಹಣ ಕೂಡ ಬಂದುಬಿಟ್ಟಿದೆ ಸ್ನೇಹಿತರೆ. ಚಂದ್ರಗ್ರಹಣ ಇರೋದ್ರಿಂದ ಗ್ರಹಣದ ಮುಂಚಿತವಾಗಿಯೇ, ಅಂದರೆ ಗ್ರಹಣ ಭಾರತದಲ್ಲಿ ಗೋಚಾರ ಇಲ್ಲ, ಗ್ರಹಣದ ಒಂದು ಸೂತಕ ಖಂಡಿತವಾಗಿಯೂ ಭಾರತದಲ್ಲಿ ಇಲ್ಲ. ಆದರೂ ಗ್ರಹಗತಿಗಳ ಮೇಲೆ, ದ್ವಾದಶ ರಾಶಿಗಳ ಮೇಲೆ ಈ ಒಂದು ಚಂದ್ರಗ್ರಹಣದ ಪ್ರಭಾವ ಇದ್ದೇ ಇರುತ್ತೆ. ಹಾಗಾಗಿ ತಪ್ಪದೇ ಸ್ನೇಹಿತರೆ, ಈ ದಿನ ಈ ಪ್ರಕಾರದಲ್ಲಿ ಸ್ನಾನವನ್ನು ಮುಗಿಸಿ ತಾಯಿಗೆ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಮುಖ್ಯವಾಗಿ ಮಕರ ರಾಶಿಯವರು, ಸಿಂಹ ರಾಶಿಯವರು, ಹಾಗೆಯೇ ಕನ್ಯಾ ರಾಶಿಯವರು, ಕುಂಭ ರಾಶಿಯವರು, ಮೀನ ರಾಶಿಯವರು, ಈ ಐದು ರಾಶಿಯವರು ನಾನಿವತ್ತು ತಿಳಿಸ್ಕೊಡುವಂಥ ಈ ಸ್ನಾನವನ್ನು ತಪ್ಪದೇ ಮಾಡ್ಕೊಳ್ಳಿ. ಯಾಕಂದರೆ ಮುಂಬರುವ ದಿನಗಳಲ್ಲಿ ನೀವು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ಬಾರ್ದು, ಯಾವುದೇ ಸಮಸ್ಯೆಗಳನ್ನು ಅನುಭವಿಸ್ಬಾರ್ದು, ಅದೃಷ್ಟವಂತರಾಗಿರಬೇಕು ಅಂದರೆ ಖಂಡಿತ ಈ ಐದು ರಾಶಿಯವರು ನಾನು ಇವತ್ತು ತಿಳಿಸ್ಕೊಡುವಂತಹ ರೀತಿಯಲ್ಲಿ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಸರ್ವ ದೋಷಗಳು, ಗ್ರಹ ದೋಷಗಳು, ಗ್ರಹಗತಿಗಳಿಂದ ಆಗುವ ಸಮಸ್ಯೆಗಳು ಎಲ್ಲವೂ ನಿವಾರಣೆ ಆಗುತ್ತೆ. ಹಾಗೆ ಲಕ್ಷ್ಮಿ ಕಟಾಕ್ಷ ಕೂಡ ದೊರೆಯುತ್ತೆ. ಯಾಕಂದರೆ ಲಕ್ಷ್ಮಿ ಅನುಗ್ರಹ ಪಡ್ಕೋಬೇಕಾದ್ರೆ ಸಾಕಷ್ಟು ಶ್ರಮವನ್ನು ನಾವು ಪಡಲೇಬೇಕು. ಹಾಗೆ ತಾಯಿಗೆ ಭಕ್ತಿ ಶ್ರದ್ಧೆಯಿಂದ ದೀಪಾರಾಧನೆ ಮಾಡಿ ತಾಯಿಯನ್ನು ಜಪ ಮಾಡಿದರೂ ಕೂಡ ತಾಯಿ ಅತಿ ಸುಲಭವಾಗಿ ಲಭಿಸ್ತಾಳೆ ಅಂತಲೂ ಕೂಡ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಈ ರೀತಿ ವಾರ ತಿಥಿ ಇರೋ ದಿನ, ಅದರಲ್ಲೂ ಈ ದಿನ ಲಕ್ಷ್ಮೀ ದೇವಿಯ ಜನ್ಮದಿನ. ಹಾಗಾಗಿ ಈ ದಿನ ನೀವು ಮಾಡುವಂಥ ಈ ಚಿಕ್ಕ ಪರಿಹಾರಗಳು ನಿಮಗೆ ಅಷ್ಟೈಶ್ವರ್ಯ ಭೋಗಭಾಗ್ಯಗಳನ್ನು ಪ್ರಾಪ್ತಿ ಮಾಡುತ್ತೆ ಸ್ನೇಹಿತರೆ. ಮುಟ್ಟಿದ್ದೆಲ್ಲವನ್ನ ಬಂಗಾರವಾಗಿಸುತ್ತೆ ಸ್ನೇಹಿತರೆ. ಈ ದಿನ ಶೀಘ್ರವಾಗಿ ಎದ್ದೇಳಿ, ಸೂರ್ಯೋದಯಕ್ಕೂ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನು ಲೇಪನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಅರಿಶಿಣ ಕುಂಕುಮ ಲೇಪನ ಮಾಡಿಕೊಂಡು ರಂಗೋಲಿ ಇಡಬೇಕಾಗತ್ತೆ. ಹಾಗೆ ಮನೆಯನ್ನು ಒರೆಸುವಂಥ ನೀರಿಗೆ ಸ್ವಲ್ಪ ಅರಿಶಿಣ ಕಲ್ಲುಪ್ಪನ್ನು ಸೇರಿಸಿ ಮನೆಯನ್ನು ಒರೆಸ್ಕೊಳ್ಳೋದ್ರಿಂದ ಸರ್ವ ದಾರಿದ್ರ್ಯ ದೋಷಗಳು ಕೂಡ ಮನೆಯಿಂದ ಹೊರಗಡೆ ಹೊರಗಡೆ ಹೋಗುತ್ತೆ. ಹಾಗೆ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಸ್ನೇಹಿತರೆ, ನಂತರವಾಗಿ ಮನೆಯ ಹೊಸ್ತಿಲು ಏನಿರುತ್ತೆ ನೋಡಿ, ಅದಕ್ಕೆ ಸ್ವಲ್ಪ ಗಂಗಾಜಲವನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ನಿಮಗೆ ಯಾವುದಾದ್ರೂ ಒಂದು ಸುಗಂಧಭರಿತವಾದಂತಹ ಒಂದು ಗಂಧದ ಎಣ್ಣೆ ಆಗಿರಲಿ, ರೋಸ್ ಆಯಿಲ್ ಏನಾದರೂ ಇತ್ತು ಅಂದರೆ ಅದನ್ನು ಕೂಡ ನೀವು ಹೊಸ್ತಿಲಿಗೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ಎಲ್ಲಿ ಸುಗಂಧ ದ್ರವ್ಯ ಇರುತ್ತೆ ಅಲ್ಲಿ ಲಕ್ಷ್ಮಿ ಆಕರ್ಷಿತಳಾಗ್ತಾಳೆ ಅಂತಲೇ ಹೇಳಲಾಗುತ್ತೆ. ಹೊಸ್ತಿಲಿಗೆ ನಾವು ಈ ರೀತಿ ಸುಗಂಧ ದ್ರವ್ಯಗಳನ್ನು ಅತ್ತರಂತ ಸಿಗುತ್ತೆ, ಅದನ್ನು ಕೂಡ ಪ್ರೋಕ್ಷಣೆ ಮಾಡ್ಕೊಂಡ್ವಿ ಅಂದರೆ ಆ ತಾಯಿ ಶೀಘ್ರವಾಗಿ ನಮ್ಮ ಮನೆಗೆ ಸುಲಭವಾಗಿ ಬರ್ತಾಳೆ, ನಮ್ಮ ಮನೆ ಕಡೆಗೆ ದೃಷ್ಟಿಯನ್ನು ಬೀರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾನು ತಿಳಿಸ್ಕೊಟ್ಟಂಗೆ ಮುಖ್ಯವಾಗಿ ಇವತ್ತು ಸ್ನಾನದ ನೀರಿಗೆ ಈ ಮೂರು ವಸ್ತುಗಳನ್ನು ನೀವು ಉಪಯೋಗಿಸ್ಕೊಳ್ಬೇಕಾಗತ್ತೆ. ಈ ಮೂರು ವಸ್ತುಗಳನ್ನು ಉಪಯೋಗಿಸ್ಕೊಂಡು ಈ ಪ್ರಕಾರದಲ್ಲಿ ನೀವು ಸ್ನಾನವನ್ನು ಮುಗಿಸ್ಬೇಕಾಗತ್ತೆ ಸ್ನೇಹಿತರೆ. ಸ್ನಾನ ಮಾಡುವ ನೀರಿಗೆ ನೀವು ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕೊಳ್ಳಿ. ಸ್ವಲ್ಪ ಅರಿಶಿಣವನ್ನು ನೀವು ಸ್ನಾನದ ನೀರಿಗೆ ಹಾಕ್ಕೊಳ್ಬೋದು, ಅಥವಾ ಅರಿಶಿಣವನ್ನು ಸ್ವಲ್ಪ ದೇಹಕ್ಕೆ ಲೇಪನ ಮಾಡ್ಕೊಳ್ಳಿ. ಕೈಗೆ, ಕಾಲಿಗೆ, ಮುಖಕ್ಕೆ ಲೇಪನ ಮಾಡಿಕೊಂಡು ಸ್ನಾನವನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆ ಸ್ನೇಹಿತರೆ, ಇದರ ಜೊತೆಗೆ ಒಂದೇ ಒಂದು ನೆಲ್ಲಿಕಾಯಿಯನ್ನು ಸೇರಿಸಿ ಸ್ನಾನ ಮಾಡಿ. ಈ ಒಂದು ಪುಣ್ಯ ದಿನದಂದು, ಅದ್ಭುತವಾದಂಥ ದಿನದಂದು, ಅದರಲ್ಲೂ ಈ ಒಂದು ಹೋಳಿ ಹಬ್ಬ ಇದೆ, ಹಾಗೆ ಈ ಒಂದು ಫಾಲ್ಗುಣ ಪೌರ್ಣಮಿ ದಿನ ನೆಲ್ಲಿಕಾಯನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ಲಕ್ಷ್ಮೀ ಕಟಾಕ್ಷವಾಗುತ್ತೆ, ದಾರಿದ್ರ್ಯ ದೋಷಗಳು ನಿವಾರಣೆ ಆಗುತ್ತವೆ, ಪಿತೃದೋಷ, ಜಾತಕ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ನಮಗೆ ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಹಾಗಾಗಿ ಈ ಪ್ರಕಾರದಲ್ಲಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಅನಂತರವಾಗಿ ಅಮ್ಮನವರಿಗೆ ಪ್ರತ್ಯೇಕವಾಗಿ ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಹತ್ತು ನಲವತ್ತರಿಂದ ಗ್ರಹಣ ಇರೋದ್ರಿಂದ ಗ್ರಹಣದ ಆಚರಣೆ ಏನಿಲ್ಲ.
ಹಾಗಾಗಿ ಬೆಳಗ್ಗೆ ಬೇಗನೆ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ತುಪ್ಪದಿಂದ ಮಾಡಿದಂಥ ದೀಪಾರಾಧನೆ ಮಾಡಿಕೊಂಡ್ರೆ ಲಕ್ಷ್ಮಿಯ ಕಟಾಕ್ಷವಾಗುತ್ತೆ, ಮನೆಯಲ್ಲಿ ಧನಾಭಿವೃದ್ಧಿ ಆಗುತ್ತೆ, ಹಣದ ಕೊರತೆ ಇರೋದಿಲ್ಲ, ಸಾಲ ಬಾಧೆಗಳ ನಿವಾರಣೆ ಆಗುತ್ತೆ. ಹಾಗೆ ಆ ದೀಪದ ಒಳಗಡೆ ಒಂದೇ ಒಂದು ಏಲಕ್ಕಿ ಹಾಕಿದ್ರು ಕೂಡ ಅದೃಷ್ಟವಂತರಾಗ್ತೀರಾ. ಎರಡು ಏಲಕ್ಕಿ ಹಾಕಿದ್ರೆ ಎರಡು ದೀಪಕ್ಕೂ ಒಂದೊಂದು ಏಲಕ್ಕಿಯನ್ನು ಬೇಕಾದ್ರೆ ಹಾಕ್ಬೋದು, ಅಥವಾ ಒಂದು ದೀಪ ಪ್ರತ್ಯೇಕವಾಗಿ ಬೆಳೆಸಿ ಅದರಲ್ಲೇನೆ ನೀವು ಎರಡು ಏಲಕ್ಕಿಯನ್ನು ಹಾಕಿ ಹಾಗೆ ಒಂದು ನಾಣ್ಯವನ್ನು ಹಾಕಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ದೀಪಾರಾಧನೆ ಮಾಡಿಕೊಂಡು ಅಮ್ಮನವರಿಗೆ ಏನಾದರೂ ಸಿಹಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಬೆಲ್ಲದಿಂದ ಮಾಡಿದಂಥ ನೈವೇದ್ಯ ಅಂದರೆ ಅಮ್ಮನವರಿಗೆ ಅತ್ಯಂತ ಪ್ರೀತಿಕರ. ಈ ದಿನ ನೀವು ಉದ್ದಿನ ವಡೆಯನ್ನು ನೈವೇದ್ಯವಾಗಿಡ್ಬೋದು, ಬೆಲ್ಲದ ಪಾನಕವನ್ನು ನೈವೇದ್ಯವಾಗಿಡ್ಬೋದು, ಕ್ಷೀರಾನ್ನವನ್ನು ಪಾಯಸವನ್ನು ಕೂಡ ಅಮ್ಮನವರಿಗೆ ನೈವೇದ್ಯವಾಗಿಡ್ಬೋದು. ಹಾಗೆ ನೀವು ನೈವೇದ್ಯ ಮಾಡಿದ ನಂತರ ಮನೆ ಮಂದಿಯೆಲ್ಲ ಆ ನೈವೇದ್ಯವನ್ನು ಸ್ವೀಕರಿಸಿ ತಾಯಿಯ ಒಂದು ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಸದಾಕಾಲ ಇರುತ್ತೆ. ಈ ರೀತಿ ಅಮ್ಮನವರಿಗೆ ಒಂದು ಒಂದಷ್ಟು ಬಗೆ ಬಗೆಯ ಸುಗಂಧ ಭರಿತ ಹೂಗಳಿಂದ ಪೂಜಿಸಿ ಅಥವಾ ಕೆಂಪು ಪುಷ್ಪಗಳಿಂದ ಪೂಜಿಸಿ ಈ ಪ್ರಕಾರದಲ್ಲಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಅನಂತರವಾಗಿ ದೀಪ ಸಂಪೂರ್ಣವಾಗಿ ಹುರಿದ ನಂತರ ಆ ಒಂದು ನಾಣ್ಯ, ಒಂದು ರು ನಾಣ್ಯ ಏನಿರುತ್ತೆ ನೋಡಿ ಸ್ನೇಹಿತರೆ, ಆ ಒಂದು ರು ನಾಣ್ಯವನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ. ಈ ಏಲಕ್ಕಿಯನ್ನು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹಸಿರು ಗಿಡ ಇತ್ತು ಅಂದರೆ ಹಸಿರು ಗಿಡ ಪಾಟಲ್ಲಿ ನೀವು ಊತಾಕಿದ್ರು ಕೂಡ ನಡೆದೋಗುತ್ತೆ ಸ್ನೇಹಿತರೆ. ಇಷ್ಟೇ ಸಿಂಪಲ್ಲು. ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡಿಕೊಂಡು ಅಮ್ಮನವರಿಗೆ ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ನಿಮ್ಮಿಂದ ಏನೂ ನೈವೇದ್ಯ ಇಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ಒಂದು ಲೋಟ ಹಾಲನ್ನು ಕೂಡ ನೀವು ಇಡ್ಬೋದು, ಒಂದೆರಡು ಬಾಳೆಹಣ್ಣನ್ನು ಕೂಡ ಸಮರ್ಪಿಸ್ಬೋದು. ಆದರೆ ಅಮ್ಮನವರಿಗೆ ಸಿಹಿ ನೈವೇದ್ಯ ಪ್ರಿಯಕರ. ಅಮ್ಮನವ್ರನ್ನ ಹೊಲಿಸ್ಕೊಳ್ಬೇಕು ಅಂತಂದರೆ ಖಂಡಿತ ಸಿಹಿ ನೈವೇದ್ಯವನ್ನು ಒಂದು ಬೆಲ್ಲದ ತುಂಡನ್ನಾಗಲಿ ನೀವು ಅಮ್ಮನವರಿಗೆ ಸಮರ್ಪಿಸಿದರೆ ಅಮ್ಮನವರು ಸಂತೃಪ್ತರಾಗ್ತಾರೆ ಅಂತ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಅಮ್ಮನವರನ್ನ ಆರಾಧನೆ ಮಾಡ್ತಾ ಪ್ರತ್ಯೇಕವಾಗಿ ಈ ರೀತಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಸ್ನಾನದ ನೀರಿಗೆ ಈ ಮೂರು ಪದಾರ್ಥಗಳನ್ನು ಸೇರಿಸ್ಕೊಂಡು ಸ್ನಾನ ಮಾಡಿ. ನೆಲವರೆಸುವಂತಹ ನೀರಿಗೂ ಕೂಡ ಅಷ್ಟೇ ಕಲ್ಲುಪ್ಪು ಹಾಗೆ ಅರಿಶಿನವನ್ನು ಸೇರಿಸಿ ನೆಲವನ್ನು ಒರೆಸಿ, ಹೊಸ್ತಿಲಿಗೆ ಏನಾದರೂ ಸುಗಂಧ ದ್ರವ್ಯವನ್ನು ಕೂಡ ನೀವು ಹಾಕಿ ಈ ರೀತಿ ಮಾಡಿ ಖಂಡಿತ ಅದೃಷ್ಟವಂತರಾಗ್ತೀರಾ. ಹಾಗೆ ಇನ್ನೊಂದು ವಿಷಯ, ಈ ದಿನ ಹಸಿರು ಬಣ್ಣದ ಉಡುಪು, ಹಳದಿ ಬಣ್ಣದ ಉಡುಪು, ಕೆಂಪು ಬಣ್ಣದ ಉಡುಪು, ಈ ಮೂರಲ್ಲಿ ಯಾವ ಬಣ್ಣದ ಉಡುಪನ್ನು ಹಾಕಿದ್ರು ಕೂಡ ಆ ತಾಯಿ ನಿಮಗೆ ಒಲಿದು ಬರ್ತಾಳೆ.